ಇದೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ರಾಯರು ನಂಬುದ ಮೇಲೆ ನಮ್ಮ ಜೀವನ ತುಂಬ ಚೆನ್ನಾಗಿದೆ. ಪ್ರತಿ ಗುರುವಾರ ನಮ್ಮ ಕೈಲಾದಷ್ಟು ಒಪ್ಪತ್ತು ಸೇವೆ, ಈಗ ರಾಯರಿಗೆ ಬಂದು ಇಲ್ಲಿ ಸೇವೆ ಮಾಡ್ತೀವಿ. ಈಗ ರೀಸೆಂಟಾಗಿ ತಂದೆಗೆ ಒಂದು ವಾರದಿಂದ ಹಾರ್ಟ್ ಅಟ್ಯಾಕ್ ಆಯಿತು. ಮನೆ ಹತ್ರ ಯಾರೂ ಇರಲಿಲ್ಲ ಫ್ಯಾಮಿಲಿಲಿ. ರಾಯರೇ ಅವ್ರನ್ನ ಕಾಪಾಡಿ ಅಂತ ಕೇಳ್ಕೊಂಡೆ ಅಷ್ಟೇ. ಆಂಬ್ಯುಲೆನ್ಸಲ್ಲಿ ಹೋಗ್ತಾ ಇದ್ರು. ಇನ್ನು 2 ನಿಮಿಷ ಟೈಮ್ ಕೊಟ್ಟಿದ್ರು ಡಾಕ್ಟ್ರು ಆಂಜಿಯೋಗ್ರಾಮ್ ಮಾಡೋಕ್ಕೆ. ರಾಯರೇ ನೀವೇನಾದರೂ ಮಾಡಿ ನನ್ನ ತಂದೆ ನಾನು ಮೊದಲಿನ ಥರ ಖುಷಿಯಾಗಿ ಮನೇಲಿ ಬಂದು ಇರಬೇಕು, ಹಂಗೆ ಮಾಡಿದ್ರೆ ನಾನು ಬರಿಗಾಲ ಸೇವೆ ಅಂದರೆ ಗುರುವಾರದ್ದು ಸ್ಲಿಪ್ಪರ್ ಹಾಕಲ್ಲ ಒಂದು 5 ವಾರ ಅಂತ ಅಂದ್ಕೊಂಡು ಅರ್ಸ್ಕೊಂಡಿದ್ದೆ. ರಾಯ್ ಎಷ್ಟು ಚೆನ್ನಾಗಿ ಅನುಗ್ರಹ ಮಾಡಿದ್ದಾರೆ ಅಂದರೆ ನಮ್ಮ ಅಪ್ಪಾಜಿ ಹುಷಾರಾಗಿ ಇವಾಗ ಆರಾಮಾಗಿ ಮನೇಲಿದ್ದಾರೆ. ಹಾಂ, ಶಿವಮೊಗ್ಗದಲ್ಲಿ ಆಗಿದೆ ಇನ್ಸಿಡೆಂಟು. ನಾನು ಇಲ್ಲಿದ್ದೀನಿ. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮಮ್ಮ ಒಬ್ಬರೇ ಅಲ್ಲಿರೋದು. ತಮ್ಮ ತಿರುಪತಿಗೆ ಹೋಗಿದ್ದ, ಇನ್ನೊಬ್ಬ ತಮ್ಮ ಡ್ಯೂಟಿಗೆ ಹೋಗಿದ್ದ, ಯಾರೂ ಇರಲಿಲ್ಲ ನೋಡ್ಕೊಳ್ಳೋಕ್ಕೆ. ಆ ಟೈಮಲ್ಲಿ ಕೇಳ್ಕೊಂಡೆ ರಾಯರ್ಗೆ. ಆಂಬ್ಯುಲೆನ್ಸಲ್ಲಿ ತಕ್ಷಣ ಹೆಂಗೋ ಯಾರೋ ಪಕ್ಕದ ಮನೆಯವರು, ರಾಯರು ಯಾರ ಮುಖಾಂತರನಾರು ಬಂದು ಸಹಾಯ ಮಾಡ್ತಾರೆ ಅನ್ನೋದಕ್ಕೆ ಇಷ್ಟೇನೆ. ಆಮೇಲೆ ಪ್ರತಿ ಗುರುವಾರ ಮನೇಲಿ ಪೂಜೆ ನಮ್ಮ ಕೈಲಾದಷ್ಟು ಆಡಂಬರದಿಲ್ಲ ಅಲ್ಲ ಅಂದರೂ ಭಕ್ತಿಯಿಂದ ಪೂಜೆ ಮಾಡ್ತೀವಿ. ರಾಯರು ಅನುಗ್ರಹ ಮಾಡ್ತಾನೆ ಇದ್ದಾರೆ. ತುಂಬ ಒಳ್ಳೇದಾಗಿದೆ ನಮಗೆ ರಾಯರು ನಂಬುದ ಮೇಲೆ. ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡಬೇಕು, ಪ್ರಸಾದ ಬಡಿಸ್ಬೇಕು, ಅಲ್ಲಿ ಪ್ರಸಾದ ಪೊಟ್ಣ ಕಟ್ಟೋ ಸೇವೆ ಮಾಡಬೇಕು ಅಂತೆಲ್ಲ ಅಂದ್ಕೊಂಡ್ವಿ. ಆ ಟೈಮಿಗೆ ನನ್ನ ಅಪ್ಪಾಜಿಗೆ ಈ ಥರ ಆಯಿತು. ಸೊ ಅಲ್ಲಿ ಹೋಗೋದನ್ನ ರಾಯರು ತಪ್ಪಿಸಿದ್ ಯಾಕೆ ಅಂತ ನನಗೆ ಈಗ ಅರ್ಥ ಆಯಿತು. ನಿನ್ನ ಅವಶ್ಯಕತೆ ಇಲ್ಲಿದೆ ಅಲ್ಲ, ನಿನ್ನ ಅವಶ್ಯಕತೆ ನಿನ್ನ ಅಪ್ಪನಿಗಿದೆ, ಫಸ್ಟು ಇಲ್ಲಿ ನೋಡ್ಕೋ, ಆಮೇಲೆ ಅಲ್ಲಿ ಬರುವಂತೆ. ಆಮೇಲೂ ಬೇಜಾರಾಯಿತು. ಇವತ್ತು ಇದಕ್ಕಿದಂಗೆ ಹೊರಟೆ, ಸರಿ ಇಲ್ಲಾದ್ರೂ ಹೋಗೋಣ, ದರ್ಶನ ಮಾಡ್ಕೊಂಬರೋಣ ಅಂತ. ಬಂದರೆ ಇಲ್ಲಿ ಕೇಳಿದೆ, ಪ್ರಸಾದ ಬಡ್ಸಕ್ಕೆ ನಮಗೂ ಕೊಡ್ತೀರಾ ಅವಕಾಶ ಅಂತ. ಅಯ್ಯೋ ಖಂಡಿತ ಬನ್ನಿ ಅಂತ ಹೇಳಿ ಒಂದು ಸೇವೆ ಕೊಟ್ಟಿದ್ದಾರೆ. ನಾನು ಮಾಡ್ತಿರೋದೆಲ್ಲ ಇದು ರಾಯರ ಹತ್ರ, ರಾಯರ್ ನನ್ನ ಹತ್ರ ಮಾಡಿಸ್ಕೋತಿರೋ ಸೇವೆ. ಖುಷಿ ಇದೆ, ರಾಯರಿದ್ದಾರೆ ಉದಾಹರಣೆ. ತುಂಬ ಖುಷಿ ಇದೆ ನಮಗೆ. ಅಪ್ಪಾಜಿ ಇವಾಗ ಆರಾಮಾಗಿದ್ದಾರೆ, ಹುಷಾರಾಗಿದ್ದಾರೆ. 90% ಬ್ಲಾಕ್ ಆಗಿತ್ತು ಅವ್ರಿಗೆ, ಇನ್ನೊಂದು ಕಡೆ 50% ಬ್ಲಾಕ್ ಆಗಿತ್ತು. ಮೂರಿದ್ರಲ್ಲಿ ಇನ್ನೊಂದು ಹೋದ್ರು, ಆಂಜಿಯೋಗ್ರಾಮ್ ಆಯಿತು. ಹಾಸ್ಪಿಟ್ಲಿಗೆ ಆಂಬ್ಯುಲೆನ್ಸಲ್ಲಿ ನಾ ಹಾಫ್ ಆನ್ ಅವರು ಟೈಮ್ ಕೊಟ್ಟಿದ್ರು. 10 ನಿಮಿಷದಲ್ಲಿ ರೀಚ್ ಆಗಬೇಕಿತ್ತು ಅವರು. ರೀಚ್ ಆಗಿ 10 ನಿಮಿಷದಲ್ಲಿ ಅವರಿಗೆ ಎಲ್ಲ ಟ್ರೀಟ್ಮೆಂಟ್ ಆಗಬೇಕಿತ್ತು. ಸೊ ಹೆಂಗೆ ಹೆಂಗೆ ರಾಯರು ದಾರಿ ತೋರಿಸಿದ್ರು ಅಂದರೆ ಫುಲ್ ಖುಷಿ ಇದೆ ನಮಗೆ ರಾಯರ ಸೇವೆ ಮಾಡೋಕ್ಕೆ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಮನೇಲೂ ರಾಯರು ನಮಗೆ ಏನಾದ್ರು ಹೂವು ಇಟ್ಟು ಪೂಜೆ ಎಲ್ಲ ಮಾಡಿದಾಗ ಕೇಳ್ಕೊಂಡಿರ್ತೀನಿ, ರಾಯರೇ ನೀವು ನಾನು ಕೇಳಿದ ತಕ್ಷಣ ಹೂ ಪ್ರಸಾದ ಕೊಡಿ, ಹಂಗೆಲ್ಲ ಏನೂ ಹೇಳಲ್ಲ, ನಿಮಗೆ ಅನ್ಸಿದ್ರೆ ಕೊಡಿ ಅಂದರೆ ಸಂಜೆ ಬರೋ ಹೊತ್ತಿಗೆ ಎಲ್ಲ ಹೂವು ಬಿದ್ದಿರುತ್ತೆ. ಬೆಳಗ್ಗೆ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಹೋಗಿರ್ತೀವಿ ರಾಯರಿಗೆ ಫೋಟೋಗೆ. ಸಂಜೆ ಎಲ್ಲ ಕೊಟ್ಟಿರ್ತಾರೆ ಪ್ರಸಾದ.